ಅಲ್ಲಕನದ್ಕೆ ಯಾಕತ್ಕೆ ಅಡ್ಗೆ ಮದಿರಿ, ಸುಮ್ನಿರಿ, ತೊಂದ್ರೆ ತಕಬೇಡಿ. ಅಯ್ಯೋ ಸುಮ್ಮನೆ ಲಕ್ಷ್ಮಿ, ಯಾವ ತೊಂದ್ರೆ? ಹೆಂಗೋ ಇಷ್ಟು ಪ್ರೀತಿಯಿಂದ ನೋಡಕ್ ಬಂದಿದ್ದೀರಲ್ಲ, ನನ್ಗೆ ಅಷ್ಟಿಗೆ ಸಂತೋಷ ಆಯ್ತು ಕಣವ. ಯಾಕೆ ಬರ್ನಿಲ್ಲ? ಅಯ್ಯೋ ಅದಕ್ಕೆ ನಿಮ್ಮನ್ನ ಈ ಪರಿಸ್ಥಿತಿಲಿ ನೋಡಕ್ಕೆ ಒತ್ತಿ ಬೇಜಾರಾದದಕ್ಕೆ ಹೇಳ್ತೀರಲ್ಲ ನೀವು. ಅಯ್ಯೋ ಅವ್ರಿಗೆ ಹಂಗು ಅಂದೆ ನಾನು, ಸುಮಾರು ಸತಿ ಅಂದೆ ಕಣಕ್ಕೆ. ಅಯ್ಯೋ ಅದಕ್ಕೆ ನಾಳೆ ನೋಡ್ಕೊ ಬರೋದ ನದಿರಿ ನದಿರಿ ಅನ್ನ. ಅದಕ್ಕೆ ಅವರು ಏನು ನಿಮ್ಮ ಅಣ್ಣ ಹೊಸಿ ಚೆನ್ನಾಗಿ ನೋಡ್ಕೊಂಡಿದ್ದದ, ಹೋಗಿ ಅಲ್ಲಿ ಕಷ್ಟಪಡೋದನ್ನ ನಾವು ನೋಡಕ್ಕಾದದ, ಓಲೆ ಬ್ಯಾಡಕತೆ ಹೋಗದ ತುಮ್ನಿರು ತುಮ್ನಿರು ಅನ್ಕೊಂಡು ತುಮ್ನಾದ್ರು ಕಣಕ್ಕೆ. ನಿಜಕ್ಕೂ ಭಾಳ ಬೇಜಾರಾಗ್ಬಿಟ್ಟದೆ, ಅವ್ರಿಗೂ ಬೇಜಾರಾಗದೆ ನಂಗೂ ಬೇಜಾರಾಗದೆ ಕಣಕ್ಕೆ. ಯಾಕದ್ಕೆ ದೇವರು ಈ ಥರ ತಿಕ್ತೆ ಕೊಟ್ಬಿಟ್ಟ, ಭಾಳ ಬೇಜಾರಾಯ್ತದೆ. ಅಯ್ಯೋ ಅಣ್ಣನ್ಗೆ ನಿಮ್ಮ ಮೇಲೆ ಆತದೆ ಅತ್ತೆ ಕಣಕ್ಕೆ, ಅವನ ಮೇಲೆ ಇತ್ತಾನೆ ಇಲ್ಲ. ಅವನ್ಗೂ ನಿಮ್ ಕಂದ್ರೆ ಒತ್ತಿ ಇತ್ತ ಪತ್ತಿತ್ತ ಮಗ ಆಗ್ನಿಲ್ಲ ಅನ್ನೋದೊಂದು ನೆವೆ ತಕೊಂಡು ಹಿಂಗೆ ಮಾತ್ಬುತ್ತಲ್ಲ ಅನ್ಬಿಟ್ಟು ನನಗೆ ಮಾತಾಡೋಕ್ಕೆ ಇಷ್ಟ ಇಲ್ಲ. ಹಂಗು ಒತ್ತಾರೆ ಮಾತಾಡ್ತೆ. ಅಯ್ಯೋ ಮನೆ ಬಾಗ್ಲಿಗೆ ಅವ್ವ ಬಂದದೆ ಮಾತಾಡ್ನಿಲ್ಲ ಅಂದ್ರೆ ದೇವರು ಒಳ್ಳೇದು ಮಾತಾಕಿಲ್ಲ ಅನ್ಬಿಟ್ಟು ಮಾತಾಡ್ತೆ ಕಣಕ್ಕೆ. ನಿಜಕ್ಕೂ ನೀವು ಕತ್ತಪತ್ರೆ ನಮಗೆ ನೋಡಕ್ಕಾದದ. ಅಯ್ಯೋ ಏನಿಲ್ಲ ಸುಮ್ಮನಿರವ, ಹೆಂಗೋ ಸದ್ಯಕ್ಕೆ ಬಂದಿತ್ತು ಕಣ್ಮಗ, ಅಣ್ಣ ಬಂದಿತ್ತು ಗೊತ್ತಾಯ್ತು, ಬಂದಿತ್ತು ಗೊತ್ತಾಯ್ತು ಕಣಕ್ಕೆ, ಭಾಳ ಖುಷಿ ಆಯ್ತು. ಅದಕ್ಕೆ ಎಲ್ಲ ತರಿ ಆಯ್ತದೆ ತುಮ್ನಿರದ್ಕೆ, ನೀವೇನು ಯತ್ನೆ ಮಾಡ್ಬೇಡಿ ಕಣದ್ಕೆ, ದೇವ್ರು ಒಳ್ಳೇದ್ ಮಾದೇ ಮಾಡ್ತಾನೆ. ಅಯ್ಯೋ ಏನು ಲಕ್ಷ್ಮಿ, ಆ ಭಗವಂತನ ದಯೆಯಿಂದ ದೇವ್ರು ಒಳ್ಳೇದ್ ಮಾಡ್ಲಿ, ಎಲ್ರಿಗೂ ಚೆನ್ನಾಗಿರ್ಲಿ. ಅವಳನ್ನೂ ಕಟ್ಕೊಂಡವ್ರೆ, ಅವಳಿಗೂ ಮೋಸ ಆಗೋದು ಬೇಡ, ನನಗೂ ಮೋಸ ಆಗೋದು ಬೇಡ. ಏನಪ್ಪ ಅಂದ್ರೆ ನಾನು ಹಿಂಗಿರೋದಕ್ಕೆ ಬೇಕಾದ್ರೆ ಅಲ್ಲಿ ಇದ್ಕೊಂಡು ನಾನು ಕೆಲಸ ಮಾಡ್ಕೊಂಡೆ ಇರೋನು ಮನೇಲಿ ಇರ್ಸ್ಕೊಂಡಿದ್ರೆ ಹಿಂಗೆ ಹೊಲ್ತ ಕಳಿಸ್ಬಿಟ್ರಲ್ಲ ಒಬ್ಬಳನ್ನ ಏನದೊಂದು ಬೇಜಾರು ಕಣ್ಮಗ. ಅಯ್ಯೋ ತುಮ್ನಿರದ್ಕೆ ನೀವೇನು ಯತ್ನೆ ಮಾಡಬೇಡಿ, ಎಲ್ಲ ತರಿ ಆಯ್ತದ ತುಮ್ನೀರಿ, ದೇವ್ರು ಒಳ್ಳೇದ್ ಮಾಡ್ತಾನೆ ತುಮ್ನಿರದ್ಕೆ.
ಓ ಮಗ, ಚೆನ್ನಾಗಿದ್ದೀವ?
ಹ್ಞೂ ಅಣ್ಣ, ಕುತ್ಕಣ ಕುತ್ಕೊಳ್ಳಿ. ಅಲ್ಲ ಕಣಣ್ಣ, ಹೊಸಿ ದಿವಸ ಆಯ್ತಾ ನೀವಾರು ತಿರುಗಿ ನೋಡ್ನಿವಲ್ಲ.
ಅಯ್ಯೋ ಏನು ಮಾಡಿವ, ಭಾಳ ಬೇಜಾರು ನಮಗೆ. ನಿನ್ಗಾಗಿದ್ದನ್ನೇ ಮೋಸವನ್ನೇ ಅನ್ಸ್ಕೊಂಡ್ರೆ ಈಗಲೂ ನೆಮ್ಮದಿ ಇಲ್ಲ ಕಣ್ಮಗ. ಪಾಪ ಅಷ್ಟು ಚೆನ್ನಾಗಿ ಇದ್ದವಳನ್ನ ನಿನ್ನ ಈ ಪರಿಸ್ಥಿತಿ ತಂದ್ಬಿಟ್ರು. ಈ ಕಷ್ಟ ಅನ್ಭವಿಸೋಳನ್ನ ನಾವು ಹೆಂಗೆ ನೋಡೋದು ಹೇಳು? ನಮ್ಮ ಮನ್ಸಿಗೆ ನೆಮ್ಮದಿ ಸಿಕ್ಕದ?
ಅಯ್ಯೋ ಬುಡಿ ಅಣ್ಣ, ಏನೋ ನನ್ನ ನಾರಾಯಣ ಬರಿದ್ದಂಗೆ ಆಯಿತು, ಅದಕ್ಕೆಲ್ಲ ಏನು ಮಾಡೋಕ್ಕಾದದು? ಏನಿಲ್ಲ, ಈಗ ಬಂದಿದ್ರು ಊರಿಗೆ, ಹೆಂಗೋ ಸದ್ಯಕ್ಕೆ ಬಂದ್ರಲ್ಲ ಅಂತ ನಮ್ಮ ಅವ್ವ ನಮ್ಮ ಅಪ್ಪ ಎಲ್ಲ ಹುಸಿ ಖುಷಿ ಪಡ್ನಿಲ್ಲ.
ಅಯ್ಯೋ ನಾವು ಆಗ್ಲಿಂದ ಅದನ್ನೆಲ್ಲ ಹೇಳ್ತಿದ್ದು, ಹೆಂಗೋ ಮದುವೆ ಆಗೋದು ಆಗಿದ್ದೀನಿ, ಏನು ಮಾಡೋಕ್ಕಾಗಿಲ್ಲ, ಇವಳನ್ನು ಬಿಡ್ಬೇಡ ಅವಳನ್ನು ಬಿಡ್ಬೇಡ, ಹೆಂಗೋ ಇತ್ಕೊಂಡು ಹೋಗು ಅಂತ ಅಂದಿದ್ದು. ಹೆಂಗೋ ಬತ್ತ ಗೊತ್ತಾಯ್ತು ಬಂದಿದ್ರು ಅಂತ ಅದಕ್ಕೆ ಬಂದೋಕನವ. ಇಲ್ಲ ನಾವು ನಿಜಕ್ಕೂ ಯಾವ ಮಕ ತೋರ್ಸವ? ನಾವೆಲ್ಲ ನಿಂತ್ಕೊಂಡು ಓಡಾಡ್ಕೊಂಡು ಮದುವೆ ಮಾಡ್ಬಿಟ್ಟು ನಿನ್ನ ನಿನ್ನ ಈ ಥರ ನಿನ್ನ ಜೀವನ ಹಿಂಗೆ ಯಾಕೆ ಕೊಟ್ಟೋದ್ಮೇಲೆ ನಾವು ತಿರ್ಗೋದು ಹೆಂಗೆ? ನಾವು ನಿನ್ನ ಮಕ ನೋಡೋಕ್ಕೆ ಮಕ ತೋರ್ಸಕ್ಕೆ ನಮಗೆ ಯೋಗ್ಯತೆ ಬೇಕಲ್ವ ಮಗ? ನಾವೆಲ್ಲ ಖುಷಿಯಿಂದ ಖುಷಿಯಿಂದ ಓಡಾಡ್ಕೊಂಡು ಮದುವೆ ಮಾಡ್ಕೊಂಡು ಏನು ಮಾಡಿಯೇ? ನಿಮ್ಮ ಅತ್ತೆ ಬುದ್ಧಿ ಇಲ್ಲ ಸುಮ್ಕಿರು.
ಅಯ್ಯೋ ಬುಡಿ ಅಣ್ಣ, ನಾವು ಅವ್ರನ್ನೂ ದೂರಂಗಿಲ್ಲ ಕಣಣ್ಣ. ನನ್ನ ಹೊಟ್ಟೆ ಒಂದು ಕುಡಿಯಾಗಿದ್ರೆ ಅತ್ತೆ ನಮ್ಮನ್ನ ಬೇಡ ಅಂತಿತ್ತ. ನಾನು ಹಣೆ ಬರ ಸರಿ ಇಲ್ದೋದಕ್ಕೆ ನಾನು ಯಾರನ್ನೂ ದೂರಕ್ಕಿಲ್ಲ ಅಣ್ಣ. ಏನಪ್ಪ ಅಂದರೆ ದೇವ್ರ ದತ್ತಿಂದ ಹೆಂಗೋ ಚೆನ್ನಾಗಿರಲಿ, ಹೆಂಗೋ ಒಂದು ವಂಶ ಬೆಳೀಲಿ ಬಿಡೋಣ, ಹೆಂಗೋ ಚೆನ್ನಾಗಿರ್ಲಿ. ನಾನು ನಿಜಕ್ಕೂ ನಾನು ಅಷ್ಟು ಸ್ವಾರ್ಥಿಗೆ ನಾನು ಲೆಕ್ಕನೇ ಹಾಕಕ್ಕಿಲ್ಲ ಕಣಣ್ಣ. ನೀವು ಬರ್ದಂಗೆಲ್ಲ ಇರಬೇಡಿ, ನೀವು ಬಂದ್ರಣ್ಣ ನೀವು.
ಅಯ್ಯೋ ಬತ್ತೀವಿ ಸುಮ್ಮನಿರವ, ಬರ್ದಾನೆ ಹೋಗ್ದಾನೆ ಇರಕ್ಕದ, ಬತ್ತೀವಿ ಸುಮ್ಕಿರು. ಹ್ಞೂ ಲೇ ಲಕ್ಷ್ಮಿ, ರೆಡಿ ಮತ್ತೆ.
ಇದೆ ಕಣ, ಊಟ ಮಾಡ್ದಂಗೆ ಹೋದಿರ ಅಡುಗೆ ಮಾಡ್ತೇನೆ ಸುಮ್ಕಿರಿ. ಇನ್ನೇನಾಯ್ತು ಅಡುಗೆ ಊಟ ಮಾಡ್ಕೊಂಡು ಹೋಗಿರಂತೆ.
ಅಯ್ಯೋವ ಯಾಕೆ ಅಡುಗೆ ಬೇರೆ ಅಮರ್ಸ್ಕೊಂಡು ಕೂತ್ಕೊಂಡೆ? ಬರಾಗ ಊಟ ಮಾಡ್ಕೊ ಬಂದಿದ್ದೋ?
ಅಯ್ಯೋ ನಾನು ಹೇಳ್ದೆ ಕಣಿ, ಬ್ಯಾದಕನವ ಮಾತ್ಬೇಡಿ ಕನತ್ಕೆ ಅಂತಂದ್ರುವೆ ಕೇಳಲಿಲ್ಲ, ಮಾತಾ ಕುಂತದೆ ಅದ್ಗೆಯ.
ಬ್ಯಾಡಕನವ, ಯಾಕವ ಬೇರೆ ಅಮರ್ಸ್ಕೊಳಕ್ ಹೋದೆ ನೀನು?
ಅಯ್ಯೋ ಅಣ್ಣ, ಅಪ್ರೂಪ್ತಂಗೆ ಬಂದಿದ್ದೀರಿ ಸುಮ್ಮನಿರಿ. ಏನು ಬಾಣೆಸರು ಮಾಡಿದಾನ ಇರಿ, ಇವತ್ತು ಕೋಳಿ ಸಾಕಿನಿ ಕತೆ ಕುಯ್ತೀನಿ, ಕಟ್ಟ ಉಣ್ಕ ತಿನ್ಕೊಂಡು ನಾಳೆಗೆ ಹೋಗಿರಂತೆ. ಯಾಕೆ ಮನೆ ಕಳಗ್ ಜಾಗಿಲ್ವಾ ಸುಮ್ಕಿರಣ, ಬೇಜಾರು ಮಾಡ್ಕೋಬೇಡಿ.
ಅಯ್ಯೋ ಯಾಕವ ಬೇಜಾರು, ಯಾಕೆ ಬೇಜಾರು?
ಬತ್ತಿ ಸುಮ್ಕಿರಿ ಅನ್ಸತಿ, ಏನೋ ಅಂಬ್ರಸ್ಕೊಳಕ್ಕೆ ಹೋಗ್ಬೇಡ ನೀನು, ಅದು ಇದು ಅಂದ್ಬಿಟ್ಟು ನೆಮ್ಮದೇ ಕಾಲ ಕಳೆಯೋದು ನೋಡಿಗ ನೀನು, ಯಾವ್ದ್ರ ಬಗ್ಗೆ ತಲೆಗೆಡ್ಸ್ಕೊಳಕ್ಕೆ ಹೋಗ್ಬೇಡ. ನೀನು ಚೆನ್ನಾಗಿದ್ರೆ ಸಾಕು ನಮಗೆ, ಏನೋ ದೂರದಿಂದ ನೋಡಿ ಸಮಾಧಾನ ಪಟ್ಕೋತೀವಿ.
ಅಲ್ಗೋಗಿಲ್ವಾ ಮನೆಗೆ? ನಾವು ಹೋಗಲ್ಲ ಕನ್ನೋದಕ್ಕೆ ನಾವು ನಮ್ಗೆ ಇಷ್ಟ ಇಲ್ಲ. ನಾನು ಅವತ್ತೇ ಹೇಳ್ಬಿಟ್ಟು ಬಂದಲ್ಲ ಅವನ್ಗೆ, ನನ್ಗೆ ಇಷ್ಟ ಇಲ್ದಾನೆ ನಮ್ಮ ಅಣ್ಣನ್ಗೆ ಐದನೇ ಮದ್ವೆ ಮಾಡಿದ್ದೀನಿ ನೀನು, ನಾವು ಬದುಕಿಲ್ಲ ನಿಮ್ಮ ಮನೆಗೆ ಅನ್ಬಿಟ್ಟೆ ಬಂದಿರೋದು. ನಾನು ಗೊತ್ತಾಗದಲ್ಲೇ ನೀವು ಎಲ್ಲಿ ನೀವು ಬಂದ್ಮೇಲೆ ನಾನು ಬಂದಿದ್ದೆ, ನಾನು ಅಲ್ಲಿ ಹೋಗಿದ್ದೆ, ನಾವು ಹೋಗಿಲ್ಲ ಕನ್ನೋದಕ್ಕೆ. ನಮ್ಗೆ ಎತ್ತು ಬೇಜಾರಾಯ್ತದೆ ಗೊತ್ತದಕ್ಕೆ, ನಮ್ಮಿಂದ ನಿಮ್ಗೆ ಇಷ್ಟೆಲ್ಲ ನೋವು, ನಮ್ಗೆ ಎತ್ತು ಬೇಜಾರಾಕಿಲ್ಲ ಎಲ್ಲಿ. ಅಯ್ಯೋ ಲಕ್ಷ್ಮಿ, ನನ್ನ ಹಣೆ ಬರ ಇದ್ದಕ್ಕೆ ಆಯ್ತು, ಅದ್ರ ಬಗ್ಗೆ ನೀವು ತಲೆಗೆಡ್ಸ್ಕೊಬೇಡಿ, ನೀವು ಚೆನ್ನಾಗಿರವ. ಯಾಕಂಗೆ ಹೋಗ್ದಂಗೆ ಬರ್ದಂಗೆ ಇರಕ್ಕದ. ಅಪ್ಪನ ಮನೆ ಅಂದ್ಮೇಲೆ ಹೋಗ್ಬೇಕು ಬರಬೇಕು, ನಮ್ದೇನೋ ನನ್ನ ಹಣೆ ಬರಿದ್ದಂಗೆ ಆಯ್ತು. ಈಗ ನಾನು ಹೋಗಂಗೆ ತಾನೆ ಅಪ್ಪನ ಮನೆಗೆ, ಈಗ ನಾನು ಹೋಯ್ಕಿಲ್ಲ ನಮ್ಮೂರಿಗೆ, ಹಂಗೆ ತಾನೇ ಹೋಗು, ಅವ ನಾನು ಮನ್ಸ್ಕೊಂಡಿಸ್ಕೊಬೇಡ. ಈಗ ಅತ್ತೆಗೂ ಅವ್ರ ಪರಿಸ್ಥಿತಿನೂ ಅರ್ಥ ಮಾಡ್ಕೋಬೇಕು. ನಾನು ಅತ್ತೆ ತಪ್ಪು ಅಂತ ನಾನು ಯಾವತ್ತೂ ಹೇಳಕ್ಕಿಲ್ಲ.
ಅಯ್ಯೋ ಅದು ನಿಂದು ಅಡ್ಗುಣ ಕಣವ, ಅತ್ತೆಗೆ ಅಷ್ಟು ಒಳ್ಳೆ ಮನ್ಸಿದ್ರೆ ನಿನ್ನಂತ ಸೊಸೆಯ ಬಿಟ್ಬಿಟ್ಟು ಅವಳನ್ನ ಕಟ್ಕೊ ಕರ್ಕೊಬಂದು ಮದುವೆ ಮಾಡ್ತಿದ್ರ ಮಾಡು ಬಂಗವ. ಅತ್ತೆನೋಗ ಆಡ್ತಿದ್ದಿಲ್ಲ, ಅಮ್ಮ ಅವಳ ಚಾಮಿ, ಅವ ಅಮ್ಮನಿಂದನೇ ಇಷ್ಟೆಲ್ಲ ನಡೀತಿರೋದು. ಅತ್ತೆ ನನ್ನ ಕೈಲಿ ಹೇಳಿತು, ಅಯ್ಯೋ ಬಿಡು ಆದ್ರಾಗಲಿ ಆಗದಾರಿರಲಿ, ಇರಗಂಟ ಚೆನ್ನಾಗಿ ಗಂಡು ಇರ್ತೀವಿ ಇತ್ಕೊಂಡು ಹೋಲಿ, ಅತ್ತೆ ಕಾಲಕ್ಕೆ ಬೇಕಾದ್ರೆ ಒಂದು ಯಾವ್ದಾರು ಒಂದು ಅನಾಥಾಶ್ರಮದಿಂದ ಒಂದು ಮಗದ ಹತ್ರ ತಗೊಂಡೆ ಸಾಕಳಕ್ಕಾಯ್ತದೆ ಅಂದ್ಬಿಟ್ಟು ನನ್ನ ಕೂಟ ಹೇಳೋದೆ. ಅದಾದು ಇನ್ನೂ ಒಂದು ತಿಂಗಳು ತುಂಬಿಲ್ಲ ಆಲಯ ಮದುವೆ ಮಾಡ್ತೇನೆ, ಎರಡನೇ ಮದುವೆಯ ವೆಂಕಟೇಶ್ವರಂಗೆ ಅನ್ಕೊಂಡು ಬಂದವ್ರು ಹೇಳಕ್ಕೆ ನನಗೆ ಭಾಳ ಕೋಪತ್ಬಿಡ್ತು. ನಾನು ಜಗಳಕ್ಕೆ ಬಿದ್ದುಬಿಟ್ಟೆ. ಈ ಕೆಲಸ ಮಾಡ್ತಾಯಿದ್ದೀರಲ್ಲ ನೀವು, ಅವೇನು ಮೋಸ ಮಾಡಿಬಿಟ್ಟು ಈ ಕೆಲಸ ಎಷ್ಟು ದಿವ್ಸ ಕಾಯ್ಕೊಂಡು ಕೂತಿದ್ರು ಮಾಡಬೇಕು ಅಂದ್ಬಿಟ್ಟು, ನಿಮಗೂ ಮಗಳವಳೆ ಹೊಸಿ ನೀವು ಅರ್ಥ ಮಾಡ್ಕೊಂಡು ನೀವು ಇದು ಮಾಡಿ ಅಂದ್ಕೊಂಡು ಜಗಳಕ್ಕೆ ಬಿದ್ದುಬಿಟ್ಟೆ ನೋಡು. ಆಗ ಸುಮ್ಮನೆ ಕೊಸಾರನ್ನ ಎದ್ದು ಬಂದ್ಬಿಟ್ರು. ಇನ್ನೇನು ನಾವೆಲ್ಲಿ ಮದುವೆಗೆ ಬಂದ್ವಾ, ಅವ್ರ ಮದುವೆಗೆ ನಮ್ಗೆ ಇಷ್ಟನೇ ಇಲ್ಲ. ಸುಮ್ಮನೆ ಹೇಳೋದಲ್ಲ, ಬಾವನಿಗೂ ಇಷ್ಟ ಇಲ್ಲ. ಏನಪ್ಪ ಅಂದ್ರೆ ಅತ್ತೆ ಬಲ್ವಂತ ಒಪ್ಕೊಂಡಿರೋದು ಅಷ್ಟೇ, ಅಷ್ಟು ಬಿಟ್ರೆ ಬಾವನಿಗೂ ಇಷ್ಟ ಇಲ್ಲ ಕಣ್ಮಗ. ನೀನು ಮುನ್ನ ಸುಮ್ಮನೆ ಇರೋದು ಹೇಳ್ಬೇಕು, ಇಲ್ದೋದೆಲ್ಲ ಮಾತಾಡ್ಬಾರ್ದು. ನಮ್ಗೆ ಗೊತ್ತಾಯ್ತದಲ್ಲ ವಾತಾವರಣ, ನಿನ್ನ ಮೇಲೆ ಪಾಪ ಇಷ್ಟ. ಏನು ಮಾಡಿ ಸುಮ್ಕಿರು, ಎಲ್ಲ ಸರಿ ಆಯ್ತದೆ ಮಗ, ತಲೆಗೆಡ್ಸ್ಕೊಬೇಡ. ಸೊಬಗೆ ಅಚ್ಚುಕಟ್ಟಾಗಿ ಉಣ್ಕೋ ತಿನ್ಕೋ, ನಿಮ್ಮದೇ ಕಾಲ ಕಳ್ಕೊಂಡು ಇರೋದು ಕಲಿ ನೀನು, ಯಾವತ್ತೂ ತಲೆಗೆಡ್ಸ್ಕೊಳಕ್ಕೆ ಹೋಗ್ಬೇಡ.
ಅಯ್ಯೋ ಏನು ತಲೆಗೆಡ್ಸ್ಕೊಳಕ್ಕಿಲ್ಲ ಅಣ್ಣ, ಎಲ್ಲ ತಂದಾಕ್ತಾರೆ, ಸಾಮಾನ್ದೇನಿಲ್ಲ ತಂದಾಕ್ತಾರೆ, ಏನೆಲ್ಲ ಅಡುಗೆ ಮಾಡ್ಕೊಂಡು ಉಣ್ಕೊಂಡು ಇವನಿಕಂದು ಬಿಡಿ ಅಣ್ಣ, ಏನು ತೊಂದರೆ ಇಲ್ಲ ಕತೆ.
ಅದಕ್ಕೆ ಬಾವನಿಗೆ ಹೇಳ್ಬಿಟ್ಟು ಬರ್ತೀನಿ ನಾನು ಹೋಗೋದಕ್ಕೆ. ಹೊಲ್ತಕ್ಕೆ ಹೋಗಿ ನಾನು ಹೇಳ್ತೀನಿ, ಬಾವ ಹೊಲ್ತಕ್ಕೆ ಹೋಲಿ ತಕ ಆಯ್ತೇವ್ನಿ, ಅಲ್ಲಿ ಬಾಗ್ಲಲ್ಲಿ ಕುಂತಿದ್ರು, ಅವ್ರ ಮನೆ ತಕೋಬೇಕಂದ್ಬಿಟ್ಟು ದೂರದಲ್ಲಿ ನಿಂತ್ಕೊಂಡು ನೋಡ್ಕೊಂಡು ಬಂದೆ. ನಾನು ಹೇಳ್ತೀನಿ ಮಗ, ಹೋಯ್ತಾ ಬತ್ತಾ ನೋಡ್ಕೊಳ್ಳಿ, ಹಂಗೆ ಒಬ್ಬಟ್ಟಿಯಾಗ ಅವಳನ್ನ ಬಿಡಬೇಡಿ ನೀವು ಅಂತ ನಾನು ಹೇಳ್ತೀನಿ. ತಲೆ ನೀನು ತಲೆಗೆಡ್ಸ್ಕೊಬೇಡ ಸೊಬಗೆ, ಚೆನ್ನಾಗಿರವ ನೀನು.
ಎಲ್ಲಣ್ಣ ಎಲ್ಲಿ ಅವಕಾಶನೇ ಮಾಡ್ಕೊಡಕ್ಕಿಲ್ಲ ಕಣಣ್ಣ, ಅವಳು ಯಾವ್ದಕ್ಕೂ ಮಾತಾಡಕ್ ನೋಡಕ್ಕೂ ಬಿಡಕ್ಕಿಲ್ಲ. ಅವ್ರ ಅತ್ತೆ ಜೊತೆಲೆ ಹೋಯ್ತಾಳೆ ಎಲ್ಲ ತಕುವೆ ಹೊಲ್ತಕ್ಕೆ ಸರಿ ಹಳಿ ಮೈನ್ ತಕ್ಕೆ ಹಳಿ ಮೈನ್ ಕುಟೆ ಸುತ್ತಾಳಲ್ಲ ನೋಡ್ದರಿ ನನಗೆ ಕಿಲ್ವಣ ಚಂದವಣ, ಅದೇನು ಮಾನ ಮರುವದಿದ್ದೋ ಇಲ್ವೋ ಗೊತ್ತಿಲ್ಲ, ಜೊತೆಲೆ ಸುತ್ತಾಳೆ.
ಊರು ಕೊಟ್ಟಿರೋ ಸಾದ್ರ ನಿನ್ ಗಂಡನ ಬುದ್ಧಿ ಇಲ್ಲ, ಸಾದ್ರ ಯಾಕೆ ಸಾದ್ರ ಕೊಡ್ಬೇಕು ಅಷ್ಟು ಮಟ್ಕವೆ. ಉಗ್ದಿ ಕಳ್ಸಿದ್ರೆ ಒಂದ್ಸತಿ ಉಗಿದ್ರೆ ಇನ್ನೊಂದ್ಸತಿ ತಿರ್ಗಿ ನೋಡ್ಬಾರ್ದು, ಹಂಗೆ ಉಗ್ದು ಕಳ್ಸೋದು ಅದನ್ನ ಅದು ಹಾಕಿಲ್ವಾ?
ಅಯ್ಯೋ ಹಂಗಂದ್ರೆ ಕರ್ಕೊಂಡು ಹೋಗಕ್ಕೆ ಕರ್ಕ ಹೋಗ್ತೀನಿ ಕರ್ಕ ಹೋಗ್ತೀನಿ ಅಂತ ಕುಂದಳಂತೆ. ಬಾವು ಹೋಗದ ಬಾವು ಹೋಗದ ಅನ್ಕ ಮಗಳನ್ನ ಏನು ಹಿಂಸೆ ಮಾಡಲ್ಲಂತೆ. ಆಗ ಅತ್ತೆ ಅತ್ತೆಗೆ ಅಲ್ಲಿ ಬಸ್ರಿ ಹೆಂಗೆ ಹೊಂಟೋಯ್ತಾಳೆ ಅನ್ಕೊಂಡು ಅತ್ತೆ ಇವ್ರನ್ನ ಆಣೆ ಬಾಸೆ ಮಾಡಿಸ್ಕೊಂಡು ಇವರು ಹಂಗಿರ್ಸ್ಕೊಂಡಿರೋದು. ಇಲ್ಲಾಂದ್ರೆ ಇವ್ರಿಗೂ ಅದ್ರಿಸ್ತಾರೆ, ಇವ್ರು ಏನತ್ತ ನೆಮ್ಮದಿ ಕೊಡಕ್ಕೆ ಅಲ್ಲಿಗೂ ಹುಡಿಕೊಂಡೇನೋ ಬಂದಿರಂತಲ್ಲ.
ಹ್ಞೂ ನನಗೆ ಗೊತ್ತಿಲ್ದನೇ, ನನಗೆ ಗೊತ್ತಿತ್ತಿಲ್ಲ ಇಲ್ಲಿ ಬಂದು ನನಗೇನು ಗೊತ್ತು ಇವೆಲ್ಲವ ಹಿಂಗೆ ಬದು ಹಿಂಗೆಲ್ಲ ಆಗದೆ ಅವರು ಬಾವ ನಿಮ್ಮ ಮನೆಗೆ ಬಂದಿರೋ ವಿಷಯ ನನಗೆ ಯಾವ್ದು ಗೊತ್ತಿಲ್ವಲ್ಲ. ಸಿಕ್ಕೋರು ಅಲ್ತಾವು, ಹ್ಞೂ ಬಂದಿಲ್ಲ ಆರು ತಿಂಗಳಾಗದೆ ಅಂತ ಅಂದ್ಬಿಟ್ಟೆ ಕೇಳಿದ ತಕ್ಷಣ. ಅದಾದ್ಮೇಲಿಂದ ಏನು ಹೊತ್ಕೊಂಡು ಕರ್ಕೊಂಡು ಮನೆಗೆ ಹೋಗೋದಕ್ಕೂ ಸದ್ಯಕ್ಕೆ ಹೆಂಗೋ ತಲೆ ಓಡಿಸಿ ಬಂದ್ಬಿಟ್ಟವ್ರೆ. ಮಾವ ಏನೋ ಹೇಳ್ತಂತೆ ಹಿಂಗೆ ಹುಡುಗಿ ಹುಡುಕ ಹೋದ್ರು ಅಂತ ಚಕ್ಕನೆ ಬಂದ್ಬಿಟ್ಟು ಸದ್ಯಕ್ಕೆ ಯಾಕೋ ಸಿಕ್ಕಾಕೊಂಡಿಲ್ಲ. ಅಯ್ಯೋ ಸುಮ್ಮನಿರು, ಅತ್ತೆಗೂ ಬುದ್ಧಿ ಇಲ್ಲ ಕತೆ, ಬಾವನ್ಗೂ ಬುದ್ಧಿ ಇಲ್ಲ, ಅತ್ಗೂ ಬುದ್ಧಿ ಇಲ್ಲ.
ಅಯ್ಯೋ ಏನು ಅಣ್ಣ, ಆ ಭಗವಂತ ಹೆಂಗ್ ದಾರಿ ತೋರ್ತಾನ ಹಂಗೆ ಹೋಗೋದು, ಇನ್ನೇನು ಮಾಡೋದಣ್ಣ?
ಒಳ್ಳೇದೈತೆ ಸುಮ್ಕಿರ್ ಮಗ, ತಲೆಗೆಡ್ಸ್ಕೊಬೇಡ ನೀನು. ಸುಮ್ಮನೆ ಅಡುಗೆ ಗಿಡ್ಗೆ ಅಂತ ಬೇರೆ ಅಮರ್ಸ್ಕೊಂಡು ಕೂತಿದ್ಯಲ್ಲ ಮಗ. ಏಯ್ ನಾವು ಊಟ ಮಾಡ್ಕೊ ಬಂದಿದ್ದೋ ಕಣವ.
ಅಲ್ಲ ಕಣಣ್ಣ, ಸರಿ ಬಿಡಿ. ಲಕ್ಷ್ಮಿ, ನೀರು ಕೊಡಗವ, ಊಟಕ್ಕೆ ಊಟ ಮಾಡಿವ್ರಿ ಇಬ್ರು.
ಹ್ಞೂ ಸರಿ ಆಯಿತು, ಒಂಚೂರು ಇಕ್ಕವ ಒಂದು ಸ್ವಲ್ಪ ಇಕ್ಕು.
ಅಯ್ಯೋ ಹೊಟ್ಟೆ ತುಂಬ ಊಟ ಮಾಡೋಣ ಅದಕ್ಕೆ.
ಊಟ ಮಾಡವ ನೀನು?
ಮಾಡ್ತೀನಿ ಅಣ್ಣ, ಮಾಡಿ ನೀವು ಮಾಡಿ.
ಒಳ್ಳೆ ಚೆನ್ನಾಗಿ ಮಾಡಿದ್ದಿ ಕಣವ ಸಾರು ಮಾತ್ರ, ನಿನ್ನ ಕೈ ರುಚಿನೇ ರುಚಿ ಮಾತ್ರ.
ಅಯ್ಯೋ ಅಲ್ಲಂಗಂತಾರೆ ಲಕ್ಷ್ಮಿ ಮಾಡಂಗ್ ಮಾದಕ್ಕಿಲ್ಲ ನೀನು. ಆ, ಲಕ್ಷ್ಮಿ ಒಳ್ಳೆ ಚೆನ್ನಾಗಿ ಅದ್ಗೆ ಮತ್ತಲೆ ಕಲೆ ನಿನ್ಗೆ ಮಾದಕ್ಕೆ ಬರಕಿಲ್ಲ ಅಂತ ನೀನು ಅಲ್ಲೇ ಓದ್ಲತ್ತಾರೆ ಕಣವ. ಅಯ್ಯೋ ಅದೇ ಕತ್ಕೆ ಚೆನ್ನಾಗಿ ಅಡುಗೆ ಮಾಡ್ತೀರಿ ಕಣ ಅಕ್ಕಿ ನೀವೇ. ಅಡುಗೆ ಏನಿಲ್ಲ ಯಾವ್ದು ಕಮ್ಮಿಯಾಗಿ ಮಾಡಕ್ಕಿಲ್ಲ ಕಣ, ಚೆನ್ನಾಗಿ ಮಾಡ್ತೀರಿ ಕಣ. ಬಿಸಿನೀರು ಕಾಯ್ಸೋಣ.
ಏ ತಣ್ಣೀರ್ನೇ ಕುಡಿತೀನಿ ಬಿಡವ.
ಅಯ್ಯೋ ಇರೋಣ, ಕಾಯಿಸ್ಕೊಟ್ಟನ್ ಬಿಸಿನೀರನ್ನ ಕುಡಿಯೋರಂತೆ.
ಊಟ ಮಾಡವ ನೀನುವೇ?
ಮಾಡಿ ನೀನು, ನಾನು ಮಾಡ್ದಕತ್ತೆ ಊಟ ಮಾಡಿ. ಆ, ಲಕ್ಷ್ಮಿ ನೀನು ಊಟ ಮಾಡು, ಹೊಟ್ಟೆ ತುಂಬವ. ಅನ್ನ ಇಕ್ಕಿಸ್ಕೊಂಡು ಅಚ್ಚುಕಟ್ಟಾಗಿ ಊಟ ಮಾಡಿ.
ಓ ನಮಗೆ ಕರ್ದು ಬೌನ್ಸು ಬೋ ಊರಿಗೆ ಬಾ ಊರಿಗೆ.
ಹ್ಞೂ ಬರ್ತೀನಿ ಸುಮ್ಮನಿರೋಣ, ಯಾವ್ದಾರ ಹಬ್ಬ ಗಿಬ್ಬ ಕೇಳಿ ಬರ್ತೀನಂತೆ.
ಮಾರಿಯ ಬಗ್ಗೆ ಹೇಳ್ತೀನಿ ಬಂದ್ಬಿಡು. ಹಾಂ ನಾಲ್ಕು ದಿವಸ ಇದ್ಬಿಟ್ಟು ಬರೀವ ಬವ್ವ.
ಆಯ್ತು ಅಣ್ಣ, ಬರ್ತೀನಿ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.